ನೂರ ನಲವತ್ನಾಲ್ಕು ವರ್ಷಗಳ ಬಳಿಕ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳದಲ್ಲಿ ಮಾಘಿ ಅಮಾವಾಸ್ಯೆ ಪವಿತ್ರ ಸ್ನಾನ ಆರಂಭ ಆಗಿದೆ. ಹೀಗಾಗಿ ರಾಜ್ಯದಿಂದಲೂ ಕುಂಭಮೇಳಕ್ಕೆ ಭಾರಿ ಭಕ್ತ ಸಮೂಹವೇ ತೆರಳಿದೆ. ಈ ಸುದ್ದಿಯನ್ನು ನೋಡೋಣ ಮಹಾಕುಂಭಮೇಳ ನ್ಯೂಸ್ ಟಾಪ್ ನೈನ್ನಲ್ಲಿ.
ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವ ಮಹಾಕುಂಭಮೇಳದಲ್ಲಿ ಈವರೆಗೆ ಹದಿನೈದು ಕೋಟಿಗೂ ಹೆಚ್ಚು ಜನ ಪಾಲ್ಗೊಂಡಿದ್ದಾರೆ. ಆದರೆ ಇವತ್ತು ಮಾಘಿ ಅಮಾವಾಸ್ಯೆ ಅಂದ್ರೆ ಮೌನಿ ಅಮಾವಾಸ್ಯೆ ಇದೆ. ವಿಶೇಷ ದಿನಗಳಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪಾಪಗಳು ಕಳೆದು ಮೋಕ್ಷ ಪ್ರಾಪ್ತಿಯಾಗುತ್ತೆ ಎಂಬ ನಂಬಿಕೆ ಇದೆ. ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವ ಶತಮಾನದ ಮಹಾಕುಂಭಮೇಳ ಹದಿನೈದು ದಿನಗಳನ್ನ ಪೂರೈಸಿದೆ. ಪ್ರತಿನಿತ್ಯ ಒಂದು ಕೋಟಿಗಿಂತಲೂ ಅಧಿಕ ಜನ ಗಂಗಾ, ಯಮುನಾ, ಸರಸ್ವತಿ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿ ಪುನೀತರಾಗಿದ್ದಾರೆ. ಮೌನಿ ಅಮಾವಾಸ್ಯೆ ದಿನವಾದ ಇವತ್ತು ಒಂದೇ ದಿನ ಹತ್ತಕ್ಕೂ ಹೆಚ್ಚು ಕೋಟಿ ಜನ ಬರುವ ನಿರೀಕ್ಷೆ ಇದೆ. ಮಹಾಕುಂಭಮೇಳದಲ್ಲಿ ಪ್ರಮುಖ ಆರು ದಿನಗಳು ಇದ್ದು, ಅದರಲ್ಲಿ ಜನವರಿ ಹದಿನಾಲ್ಕರ ಮಕರ ಸಂಕ್ರಾಂತಿ ದಿನ ನಡೆದ ಮೊದಲ ಶಾಹಿ ಅಥವಾ ಅಮೃತ ಸ್ನಾನ ನೆರವೇರಿದೆ. ಇವತ್ತು ಜನವರಿ ಇಪ್ಪತ್ತೊಂಬತ್ತು ಅಂದ್ರೆ ಮೌನಿ ಅಮಾವಾಸ್ಯೆಯ ಎರಡನೇ ಶಾಹಿ ಸ್ನಾನ ನಡೆಯಲಿದೆ. ಫೆಬ್ರವರಿ ಮೂರರಂದು ಬಸಂತ ಪಂಚಮಿಯ ದಿನ ಮೂರನೇ ಶಾಹಿ ಸ್ನಾನ ನೆರವೇರಲಿದೆ. ಇನ್ನು ಫೆಬ್ರವರಿ ಇಪ್ಪತ್ತಾರರಂದು ಅಂತಿಮ ಸ್ನಾನ ಮಹಾಶಿವರಾತ್ರಿ ಎಂದು ನಡೆಯಲಿದೆ. ಪ್ರಯಾಣ ದರ ಮಾತ್ರ ಅಲ್ಲ, ಮಹಾಕುಂಭಮೇಳಕ್ಕಾಗಿ ಆಗಮಿಸುವ ಜನರಲ್ಲಿ ಭಾರಿ ಹೆಚ್ಚಳ ಆಗಿದ್ರಿಂದ ಪ್ರಯಾಗ್ರಾಜ್ನಲ್ಲಿ ಲಾಡ್ಜಿಂಗ್, ಹೋಟೆಲ್, ತಿಂಡಿ ತಿನಿಸು ಹಾಗೂ ಆಟೋಗಳ ದರದಲ್ಲೂ ಭಾರಿ ಹೆಚ್ಚಳವಾಗಿದೆ. ಜೊತೆಗೆ ಭಾರಿ ಟ್ರಾಫಿಕ್ ಉಂಟಾಗಿರೋದ್ರಿಂದ ಉತ್ತರ ಪ್ರದೇಶದ ಪೊಲೀಸರು ಪರಿಸ್ಥಿತಿ ನಿಯಂತ್ರಿಸುವುದಕ್ಕೆ ಪರದಾಡ್ತಾ ಇದ್ದು, ಹೆಚ್ಚುವರಿ ಅರೆಸೇನಾ ಪಡೆಯ ತುಕಡಿ ನಿಯೋಜಿಸಲಾಗಿದೆ. ಮಹಾಕುಂಭಮೇಳದತ್ತ ವಾಹನಗಳನ್ನ ತೆರಳದಂತೆ ತಡೆಯಲಾಗ್ತಾ ಇದೆ. ವಿಐಪಿ, ವಿವಿಐಪಿ ಹಾಗೂ ಜನಸಾಮಾನ್ಯರು ಮತ್ತು ಸಾಧು ಸಂತರಿಗಾಗಿ ಪ್ರತ್ಯೇಕ ಸ್ನಾನದ ವ್ಯವಸ್ಥೆ ಮಾಡಲಾಗಿದೆ. ಹಾಗೆಯೇ ಹಲವಾರು ವಿಭಾಗಗಳಾಗಿ ವಿಂಗಡಿಸಿ ಟ್ರಾಫಿಕ್ ಡೈವರ್ಟ್ ಮಾಡಲಾಗ್ತಾ ಇದೆ. ಕಾಲ್ತುಳಿತ, ನೂಕುನುಗ್ಗಲು ಉಂಟಾಗಿ ಅಹಿತಕರ ಘಟನೆ ಸಂಭವಿಸದಿರಲಿ ಅಂತ ಡ್ರೋನ್ ಕ್ಯಾಮೆರಾಗಳು, ಅಂಡರ್ ವಾಟರ್ ಡ್ರೋನ್ ಕ್ಯಾಮೆರಾಗಳನ್ನ ನಿಯೋಜಿಸಲಾಗಿದೆ. ಮಹಾಕುಂಭಮೇಳಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಜನರು ತೆರಳ್ತಾ ಇದ್ದಾರೆ. ಹೀಗಾಗಿ ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ, ದೆಹಲಿ ಸೇರಿದಂತೆ ಹಲವೆಡೆಯಿಂದ ಪ್ರಯಾಗ್ರಾಜ್ನತ್ತ ತೆರಳುವುದಕ್ಕೆ ಹಲವಾರು ವಿಶೇಷ ಹೆಚ್ಚುವರಿ ರೈಲುಗಳು, ಬಸ್ಗಳು ಹಾಗೂ ವಿಮಾನಗಳ ಸೇವೆ ಕಲ್ಪಿಸಲಾಗಿದೆ. ಆದರೂ ಸಹ ರೈಲುಗಳು ಭಕ್ತರಿಂದ ತುಂಬಿ ತುಳುಕ್ತಾ ಇದ್ದು, ಸರಿಯಾಗಿ ನಿಲ್ಲೋದಕ್ಕೆ ಜಾಗ ಇಲ್ಲದೆ ಜನ ಪರದಾಡ್ತಾ ಇದ್ದಾರೆ. ದೇಶದ ಇತರೆಡೆಯಿಂದ ರಾಜ್ಯದಿಂದಲೂ ಲಕ್ಷಾಂತರ ಜನರು ಮಹಾಕುಂಭಮೇಳಕ್ಕೆ ತೆರಳುತ್ತಾ ಇದ್ದಾರೆ. ಅದರಲ್ಲೂ ಇವತ್ತಿನ ಪವಿತ್ರ ಸ್ನಾನಕ್ಕಾಗಿ ಈಗಾಗಲೇ ಭಾರೀ ಸಂಖ್ಯೆಯಲ್ಲಿ ಭಕ್ತರು ತೆರಳಿದ್ದಾರೆ. ಎಲ್ಲ ವಿಮಾನಗಳು ಫುಲ್ ಆಗಿದ್ದು, ಫೆಬ್ರವರಿ ಇಪ್ಪತ್ತಾರರವರೆಗೆ ಟಿಕೆಟ್ ಸೋಲ್ಡ್ ಔಟ್ ಆಗಿದೆ. ಪ್ರತಿದಿನ ಪ್ರಯಾಗ್ರಾಜ್ಗೆ ಮೂರು ವಿಮಾನಗಳು ತೆರಳಲಿದೆ. ಇನ್ನು ರಾಜ್ಯದ ಹಲವಾರು ಜನರು ಪ್ರಯಾಗ್ರಾಜ್ನಲ್ಲಿ ವಾಪಸ್ ಬರೋದಕ್ಕೆ ಬೈಕ್, ರೈಲು ಅಥವಾ ವಿಮಾನಗಳು ಸಿಗದೆ ಪರದಾಡ್ತಾ ಇದ್ದಾರೆ.
ದೇಶದ ಇತರೆಡೆಯೂ ಇದೇ ಸ್ಥಿತಿ ಇದೆ. ರೈಲು, ಬಸ್ಗಳಲ್ಲಿ ಜಾಗ ಸಿಗದೆ ಜನ ಪರದಾಡ್ತಾ ಇದ್ದಾರೆ. ವಿಮಾನಗಳಲ್ಲಿ ಪ್ರಯಾಣಿಸುವವರ ಸ್ಥಿತಿನೂ ಇದೇ ಆಗಿದೆ. ಹೆಚ್ಚುವರಿ ಬಸ್ಗಳನ್ನ ಬಿಟ್ಟರೂ ಟಿಕೆಟ್ ಸಿಗದೆ ಪರದಾಡ್ತಾ ಇದ್ದಾರೆ. ಭಕ್ತರ ಭಕ್ತಿ ನಂಬಿಕೆಯನ್ನೇ ಬಂಡವಾಳ ಮಾಡಿಕೊಂಡಿರುವ ವಿಮಾನಯಾನ ವ್ಯಾಪಾರಿಗಳು ಟಿಕೆಟ್ ದರವನ್ನ ಗಗನಕ್ಕೇರಿಸಿದ್ದಾರೆ. ದೈನಂದಿನ ದರಕ್ಕಿಂತ ಹತ್ತು ಪಟ್ಟು ಟಿಕೆಟ್ ದರ ಏರಿಸಿದ್ದಾರೆ. ಆದರೂ ಜನರಿಗೆ ಟಿಕೆಟ್ ಸಿಗ್ತಾ ಇಲ್ಲ.